ಸರ್, ನನ್ನ ಹೆಸರು ಶ್ರೀನಿಧಿ ಅಂತ. ನಾನು ಸಿದ್ಧಗಂಗಾ ಮಹಿಳಾ ಪದವಿ ಪೂರ್ವ ಕಾಲೇಜಿನಲ್ಲಿ ಗಣಿತಶಾಸ್ತ್ರ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಊರು ಬಂದು ಇರಕಸಂದ್ರ ಅಂತ, ಗುಬ್ಬಿ ತಾಲೂಕು, ಚೇಳೂರು ಹೋಬಳಿ, ತುಮಕೂರು ಡಿಸ್ಟಿಕಲ್ಲಿರೋದು. ಸರ್, ಇದು ಮುತ್ಕದ ಗಿಡ ಅಂತ. ಇದನ್ನ ತುಂಬ ಹಿಂದೆ ಈ ನೀವೆಲ್ಲ ನೋಡಿದ್ರಿ ಅನ್ಸುತ್ತೆ. ಇದ್ರ ಎಲೆಗಳಲ್ಲಿ ಒಂದಕ್ಕೊಂದು ಹಂಚುಕಡ್ಡಿನೆಲ್ಲ ಪೋಣಿಸ್ಬಿಟ್ಟು ದೊಡ್ಡ ಎಲೆ ಮಾಡಿ ಅದ್ರಲ್ಲಿ ಊಟ ಮಾಡ್ತಾ ಇದ್ರು.
ಹೌದು ಸರ್, ನನ್ನ ಬಾಲ್ಯದ ನೆನಪು ಅದಿದೆ, ನಾವು ನೋಡಿದ್ವಿ.
ಹೌದು, ಈಗ ಈ ಗಿಡಗಳೇ ಕಾಣಿಸ್ತಾ ಇಲ್ಲ ಸರ್.
ಹೌದು
ಏನ್ ಮಾಡ್ತಾರೆ ಅಂದ್ರೆ, ಇದೊಂದು ಗಿಡ ಇರೋ ಜಾಗದಲ್ಲಿ ಒಂದು ಅಡಿಕೆ ಗಿಡ ಬೆಳೆಸ್ಬೋದು ಅಂತ.
ಹೌದು,
ಅದ್ರದ್ದು ಬೆನಿಫಿಟ್ ಏನಂತಾನೆ ಗೊತ್ತಿಲ್ಲ ಸರ್ ಜನಕ್ಕೆ.
ಜನಕ್ಕೆ ಹೌದು
ಅಡಕೆನ ನಾವು ಊಟ ಮಾಡೋಕ್ಕಾಗಲ್ಲ ಸರ್.
ಆಗಲ್ಲ.
ಬಟ್ ಇದರಿಂದ ನಮಗೆ ತುಂಬಾ ಆಯುರ್ವೇದಿಕ್ ಅಂಶಗಳಿದೆ ಸರ್. ಸರ್, ಈಗ ಈ ಪ್ಲಾಸ್ಟಿಕ್ ಪ್ಲೇಟ್ಗಳು ಬಂತು, ಬಾಳೆ ಎಲೆ ತರದ್ದೇ ಪ್ಲಾಸ್ಟಿಕ್ ಪ್ಲೇಟ್ ಮಾಡಿದ್ದಾರೆ.
ಹೌದು
ಆ ಪ್ಲಾಸ್ಟಿಕ್ನ ಕನ್ಸಂಪ್ಷನ್ ಮಾಡೋದು ಆರೋಗ್ಯಕ್ಕೆ ತುಂಬಾನೇ ಹಾನಿಕರ ಸರ್.
ಹೌದು.
ಸರ್, ಆ ಪ್ಲಾಸ್ಟಿಕ್ಕಲ್ಲಿ ಲಿಬ್ರೇಟ್ ಆಗುವಂಥ ಕೆಮಿಕಲನ್ನು ನಾವು ಜಾಸ್ತಿ ಯೂಸ್ ಮಾಡ್ತೀವಿ. ಬಿಸಿ ಪದಾರ್ಥ ಹಾಕಿದಾಗ ಆ ಪ್ಲಾಸ್ಟಿಕ್ಕಿಂದ ಬರುತ್ತಲ್ಲ ಸರ್ ಕೆಮಿಕಲ್ಲು, ಅದನ್ನು ನಾವು ತಿಂದರೆ ಲಿಂಫ್ ನೋಡ್ ಇನ್ಫೆಕ್ಷನ್ ಆಗುತ್ತೆ.
ಹಾಂ,
ಲಿಂಫ್ ನೋಡ್ಸ್ಗಳು, ದೇಹದಲ್ಲಿ ಇರುವಂಥ ಲಿಂಫ್ ನೋಡ್ಸ್ಗಳು ಇನ್ಫೆಕ್ಷನ್ ಆದರೆ ನೆಕ್ಸ್ಟ್ ಅದ್ರದ್ದು ನೆಕ್ಸ್ಟ್ ಸ್ಟೇಜಿನ ಕ್ಯಾನ್ಸರ್, ಆ ಥರ ಕ್ರಿಯೇಟ್ ಆಗಿಬಿಡುತ್ತೆ.
ಕ್ಯಾನ್ಸರ್. ಓಕೆ,
ನೋಡಿ, ನಾವು ಪ್ಲಾಸ್ಟಿಕ್ನ ಎಷ್ಟು ನಾವು ಡಿಪೆಂಡ್ ಆಗಿಬಿಟ್ಟಿದ್ದೀವಿ, ಯಾಕೆ ಇದನ್ನೆಲ್ಲ ಬಿಟ್ಬಿಟ್ಟಿದ್ದೀವಿ ಸರ್.
ಹೌದು
ನಾವು ಮತ್ತೆ ವಾಪಸ್ ಬರಬೇಕು ಸರ್. ನಮ್ಮ ಹಿಂದಿನವರು ಮಾಡಿರೋದು ಪ್ರತಿಯೊಂದಕ್ಕೂ ವೈಜ್ಞಾನಿಕ ಹಿನ್ನೆಲೆ ಇದೆ.
ಹೌದು,
ಅದನ್ನು ಅರಿದಲ್ಲೇ ನಾವು ಏನೇನೋ ಮಾಡ್ತಾ ಇದ್ದೀವಿ. ಸೊ ನಾನು ಅದಕ್ಕೆ ಇರಲಿ ಅಂತ ಹೇಳಿ ಇದನ್ನು ಬಳಸ್ತಾ ಇದ್ದೀನಿ. ಅವಾಗವಾಗ ಇದ್ರ ಎಲೆನಲ್ಲಿ ನಾವು ಕೋಸಂಬರಿ ಏನಾರ ಮಾಡ್ಕೊಂಡು ಹಾಕೊಂಡು ತಿಂತೀವಿ.
ತಿಂತೀರಾ? ಓ,
ಅದು ಒಂಥರ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಮತ್ತೆ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್, ಮನಸ್ಸಿಗೆ ಏನೋ ಒಂದು ಸಮಾಧಾನ ಇದೆ. ಆ ಎಲ್ಲದಕ್ಕಿಂತ ಅದರಲ್ಲಿ ಏನು ಸಿಗುತ್ತೆ ಅನ್ನೋದಕ್ಕಿಂತ ಸ್ಯಾಟಿಸ್ಫ್ಯಾಕ್ಷನ್ ತುಂಬ ಜಾಸ್ತಿ ಇದೆ ಸರ್. ಇದ್ರ ಎಲೆನಲ್ಲಿ ಏನಕ್ಕೆ ಇದ್ರಲ್ಲಿ ಎಲೆನಲ್ಲಿ ಬಳಸ್ತಾ ಇದ್ರು? ಈ ಎಲೆ ಬದಲು ನಮಗೆ ತೇಗದ ಎಲೆ ಇನ್ನೂ ಅಗ್ಲಕ್ಕಿತ್ತು, ಅದನ್ನು ಬಳಸ್ತಾ ಇರ್ಲಿಲ್ಲ.
ಹೌದು, ಖಂಡಿತ.
ಇದನ್ನೇ ಏನಕ್ಕೆ ಬಳಸ್ತಿದ್ರು ಅಂದ್ರೆ ಇದರಲ್ಲಿ ಅಂತ ಆಯುರ್ವೇದಿಕ್ ಅಂಶಗಳಿದೆ ಸರ್. ಸರ್, ಈಗಲೂ ಆಯುರ್ವೇದಿಕ್ ಔಷಧಿಗಳಲ್ಲಿ ಇದ್ರ ತೊಗಟೆ, ಹೂವು, ಕಾಯಿ, ಎಲೆ ಎಲ್ಲದನ್ನು ಬಳಸ್ತಾರೆ. ಬೇರು, ಇನ್ಕ್ಲೂಡಿಂಗ್ ಬೇರ್ನು ಕೂಡ ಆಯುರ್ವೇದಿಕ್ ಔಷಧಿಗಳಲ್ಲಿ ಬಳಸ್ತಾರೆ. ಎಷ್ಟೋ ಆಯುರ್ವೇದಿಕ್ ಮಾತ್ರೆಗಳು ಕೊಡ್ತಾರಲ್ಲ ಸರ್, ಅದರಲ್ಲೆಲ್ಲ ಇದನ್ನೆಲ್ಲ ಬಳಸ್ತಾರೆ ಸರ್.
ಓಕೆ
ಈ ಎಲೆನಲ್ಲಿ ಊಟ ಮಾಡೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಆಗೋದು ಕಮ್ಮಿ ಆಗುತ್ತೆ, ಹೊಟ್ಟೆ ಉಬ್ಬರ ಬರೋ ಹಾಗಾಗೋದು ಅವೆಲ್ಲ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ಇದ್ರ ಎಲೆನಲ್ಲಿ ಊಟ ಮಾಡ್ತಾ ಇದ್ರು ಒಂದು ಸರ್. ಎರಡನೇದು ಬಂದು ಇದ್ರದ್ದು ತೊಗಟೆ ಇದೆಯಲ್ಲ ಸರ್, ಇದ್ರದ್ದು ತೊಗಟೆ ಮತ್ತೆ ಹೂವು, ಇದನ್ನ ನಾವು ಬಳಸೋದ್ರಿಂದ, ಕರೆಕ್ಟಾಗಿ ಒಂದು ನಿಯಮಿತವಾಗಿ ಬಳಸೋದ್ರಿಂದ ಚರ್ಮ ಸಂಬಂಧಿ ರೋಗಗಳನ್ನು ಕೂಡ ನಾವು ನಿವಾರಣೆ ಮಾಡ್ಕೊಳ್ಬೋದು ಸರ್.
ಓಕೆ,
ಇದ್ರದ್ದು ಕಾಯಿ ಬರುತ್ತೆ ಸರ್, ಬೀಜ. ಆ ಬೀಜನ ನಾವು ಪೌಡ್ರ್ ಮಾಡಿ ಅದನ್ನ ಜೇನುತುಪ್ಪದ ಜೊತೆ ಬೆರೆಸಿ ಈ ಮಂಡಿ ನೋವು ಓಡಾಡಬೇಕಾದ್ರೆ ಸಮಸ್ಯೆ ಅಂತಾರಲ್ಲ ಸರ್, ಆ ಮಂಡಿ ಮೇಲೆ ಹಚ್ಚೋದ್ರಿಂದ ಮಂಡಿ ನೋವು ನಿವಾರಣೆ ಆಗುತ್ತೆ.
ವಾವ್, ಓಕೆ.
ಆಮೇಲೆ ಇದ್ರದ್ದು ಬೀಜ ಬರುತ್ತಲ್ಲ ಸರ್, ಆ ಬೀಜನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿಬಿಟ್ಟು ನಿಂಬೆಹಣ್ಣಿನ ಜೊತೆ ಹಿಂಡ್ಬಿಟ್ಟು ಚರ್ಮಕ್ಕೆಲ್ಲ ಹಚ್ಕೊಳ್ಳೋದ್ರಿಂದ ಚರ್ಮ ರೋಗ ನಿವಾರಣೆ ಆಗುತ್ತೆ.
ಹೌದು. ಹಾಂ. ಓಕೆ.
ನಾನಾ ವಿಧದ ಚರ್ಮ ರೋಗಗಳು ಅದರಿಂದ ನಿವಾರಣೆ ಆಗ್ಬಿಡುತ್ತೆ.
ಓಕೆ.
ಸೊ ಅದನ್ನು ಕೂಡ ನಾವು ಮಾಡ್ಬೋದು. ಮತ್ತೆ ಸರ್ ಇದ್ರದ್ದು ಎಲೆ ಇದೆಯಲ್ಲ ಸರ್, ಈ ಎಲೆನ ನಾವು ತುಪ್ಪದಲ್ಲಿ ಹುರಿದು ಅದನ್ನ ಪೌಡ್ರ್ ಮಾಡಿ ಆಮೇಲೆ ಮೊಸರಿನ ಜೊತೆಗೆ ಕಲಸಿ ಅದನ್ನ ಸೇವಿಸೋದ್ರಿಂದ ನಮಗೆ ಮಲಬದ್ಧತೆ ಅಂತ ಏನಿದೆ ಆ ಮಲಬದ್ಧತೆ ನಿವಾರಣೆ ಆಗುತ್ತೆ.
ಹಾಂ. ಹ್ಞೂ.
ಮೇಯ್ನ್ ಆಗಿ ಈಗ ಎಷ್ಟೋ ಜನಕ್ಕೆ ಮಲಬದ್ಧತೆ ದೊಡ್ಡ ರೋಗ ಆಗ್ಬಿಟ್ಟಿದೆ, ಇದನ್ನ ಮಾಡೋದ್ರಿಂದ ಮಲಬದ್ಧತೆ ನಿವಾರಣೆ ಆಗುತ್ತೆ ಸರ್.
ಹೌದು.
ಮತ್ತೆ ಇದ್ರದ್ದು ಬೀಜದಲ್ಲಿ ಬರುವಂತ ಎಣ್ಣೆನ ಯೂಸ್ ಮಾಡಿ ತುಂಬಾ ಹಿಂದೆ ಈ ಕುಷ್ಠರೋಗನ ನಿವಾರಣೆ ಮಾಡೋದಕ್ಕೆ ಬಳಸ್ತಾ ಇದ್ರಂತೆ.
ಹ್ಞೂ.
ಕುಷ್ಠರೋಗ ಹರಡೋದು ತಡೀತಾ ಇತ್ತಂತೆ ಇದು.
ವಾ.
ಅಷ್ಟು ಬೆನಿಫಿಟ್ ಇದೆ ಸರ್ ಇದು ಮುತ್ಕುದ ಬೀಜದಲ್ಲಿ ಕೂಡ. ಮತ್ತೆ ಈ ಮುತ್ಕದ್ದು ಬೇರಿದೆಯಲ್ಲ ಸರ್, ಈ ಬೇರನ್ನ ತೆಗೆದು ಅದರದ್ದು ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಅಜೀರ್ಣ ಮತ್ತೆ ಮಲಬದ್ಧತೆ ನಿವಾರಣೆ ಆಗೋದ್ರ ಜೊತೆಗೆ ನಪುಂಸಕತ್ವ ಕೂಡ ಹೋಗುತ್ತಂತೆ.
ಹೌದು. ಓ,
ಅದು ಕೂಡ ಇದರಲ್ಲಿ ಒಂದು ಮುಖ್ಯವಾಗಿರುವಂತ ಒಂದು ಬೆನಿಫಿಟ್ ಸರ್ ಇದು.
ಬೆನಿಫಿಟ್.
ಹೂವಿಂದ ಕಷಾಯನ ಮಾಡಿಕೊಂಡು ಅದಕ್ಕೆ ಸೇಂದ್ರ ಲವಣನ ಬೆರೆಸಿ ಕುಡಿಯೋದ್ರಿಂದ ಕೆಲವರಿಗೆ ಉರಿ ಮೂತ್ರ ಆಗ್ತಿರುತ್ತೆ, ಆ ಉರಿ ಮೂತ್ರ ಮತ್ತೆ ಈ ಮೂತ್ರ ಸಂಬಂಧಪಟ್ಟಂತ ಕೆಲವು ರೋಗಗಳು ಕೂಡ ನಿವಾರಣೆ ಆಗುತ್ತೆ ಸರ್.
ಓ, ಸೂಪರ್ ಸರ್.
ಇದ್ರ ಹೂವದ ಕಷಾಯಕ್ಕೆ ಸೇಂದ್ರ ಲವಣನ ಬೆರೆಸಿ ಕುಡಿಬೇಕು.
ಹಾಂ ಹಾಂ.
ಆಮೇಲೆ ಇದ್ರದ್ದು ಬೀಜದ ಪೌಡ್ರ್ ಮಾಡಿಕೊಂಡು ಬೆಟ್ಟದ ನೆಲ್ಲಿಕಾಯಿ ಪೌಡ್ರ್ ಮಾಡಿ ಅದನ್ನ ಎರಡನ್ನೂ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಅದಕ್ಕೆ ಸಕ್ಕರೆಗಿಂತ ಬೆಟರ್ ಅಂದ್ರೆ ಬೆಲ್ಲ ಸರ್. ಅದನ್ನ ಮಿಕ್ಸ್ ಮಾಡಿ ನಾವು ತಿನ್ನೋದ್ರಿಂದ ರಾತ್ರಿ ಮಲಗಬೇಕಾದ್ರೆ ಅದನ್ನ ತಗೊಳ್ಳೋದ್ರಿಂದ ನಮಗೆ ಹ್ಯುಮಿನಿಟಿ ಪವರ್, ಈ ನಿಶಕ್ತಿ ಅಂತ ಹೇಳ್ತಾರಲ್ಲ, ಅದು ನಿವಾರಣೆ ಆಗುತ್ತೆ.
ಹೌದು.
ಕೆಲವ್ರಿಗೆ ಆಯಾಸ ಆಗ್ತಿರುತ್ತೆ ಬೇಗ, ಅದೆಲ್ಲ ನಿವಾರಣೆ ಆಗುತ್ತೆ.
ಹ್ಞೂ.
ಸೊ ಆ ಥರದ್ದೊಂದು ಬೆನಿಫಿಟ್ ಇದೆ ಸರ್. ಇದಿಷ್ಟು ನಾನು ಆಯುರ್ವೇದಿಕಲ್ಲಿ ಬೆನಿಫಿಟ್ಸ್ ಏನೇನಾಗುತ್ತೆ ಅಂತ ಹೇಳಿದ್ದು. ಇದಷ್ಟು ಅಲ್ದಿರ ನಮ್ಮಲ್ಲಿ ಕೆಲವು ಕಮ್ಯುನಿಟಿಗಳಲ್ಲಿ ಶಾಸ್ತ್ರ ಸಂಪ್ರದಾಯಕ್ಕೆ ಈ ಮುತ್ಕದ ಕಡ್ಡಿನ ತುಂಬಾನೇ ಬಳಕೆ ಮಾಡ್ತಾರೆ ಸರ್.
ಹೌದು. ಹ್ಞೂ ಹ್ಞೂ.
ಅದೆಲ್ಲ ಏನಕ್ಕೆ ಹಾಗೆ ಮಾಡ್ತಿದ್ರು ಅಂದ್ರೆ ಇದರಲ್ಲಿ ಇರೋಂಥ ಔಷಧಿ ಗುಣಗಳು ಆ ಥರ ಇರುತ್ತೆ.
ಹ್ಞೂ.
ಮತ್ತೆ ಇದು ರಿಲೀಸ್ ಮಾಡುವಂಥ ಗಾಳಿ ಏನಿದೆ ಸರ್, ಅದನ್ನು ಕುಡಿಯೋದ್ರಿಂದನೂ ಕೂಡ ನಮ್ಮ ದೇಹಕ್ಕೆ ಎಷ್ಟೋ ಬೆನಿಫಿಟ್ಸ್ ಇದೆ ಅಂತ ಕೇಳಿದ್ದೀನಿ ಸರ್.
ಓಕೆ.
ಇದೆಲ್ಲ ಏನೇನು ಹೇಳ್ದೆ, ಇದೆಲ್ಲ ನಾನು ಬೇರೆಯವರಿಂದ ಕೇಳಿ ತಿಳ್ಕೊಂಡಿರೋವಂಥದ್ದು.
ಹ್ಞೂ.
ನೀವು ಯಾರು ಇದನ್ನ ಬಳಸೋ ಅಂಥವ್ರಾದ್ರೆ ಇನ್ನೂ ಯಾರನ್ನಾರು ಒಳ್ಳೆ ವೈದ್ಯರನ್ನ, ಆಯುರ್ವೇದಿಕ್ ವೈದ್ಯರನ್ನ ಸಂಪರ್ಕ ಮಾಡಿ ಪೂರ್ತಿ ತಿಳ್ಕೊಂಡು ಬಳಸಿದ್ರೆ ಒಳ್ಳೇದು ಅಂತ ಹೇಳ್ತೀನಿ. ಯಾಕೆಂದ್ರೆ ನಾನು ಏನೇನು ಬೆನಿಫಿಟ್ಸ್ ಇದೆ ಅಂತ ಹೇಳಿದ್ದೀನಿ, ಯಾವ್ಯಾವ್ದನ್ನ ಯಾವ್ಯಾವ ಪ್ರಮಾಣದಲ್ಲಿ ಏನು ಎತ್ತ ಅಂತ ಹೇಳಿ ಕರೆಕ್ಟಾಗಿ ತಿಳ್ಕೊಬೇಕಂದ್ರೆ ಆಯುರ್ವೇದಿಕ್ ತಜ್ಞರು ಏನಿರ್ತಾರೆ ಅವ್ರನ್ನ ಕೇಳೋದು ಒಳ್ಳೇದು ಸರ್.
ತಿಳ್ಕೊಂಡು. ಸೊ ನಿಮ್ಮ ಪ್ರಕಾರ ಒಬ್ರು ರೈತರು ಅಂದ್ರೆ ಅವ್ರ ತೋಟದಲ್ಲಿ ಒಂದು ಮುತ್ಕದ ಎಲೆ ಗಿಡ ಇರಲೇಬೇಕು,
ಇರಬೇಕು ಸರ್, ಇರಬೇಕು ಸರ್. ಮುತ್ಕುದ್ದು ಅಂತಾನೆ ಅಲ್ಲ, ಒಂದು ಮನೆಗೆ ಏನೇನು ಬೇಕೋ ಅದನ್ನೆಲ್ಲ ಥರದ್ದನ್ನು ನಾವು ಮೇಂಟೈನ್ ಮಾಡಬೇಕು.
ಮೇಂಟೈನ್ ಮಾಡಬೇಕು. ಅದರಲ್ಲಿ ಇದೊಂದು ಮುಖ್ಯವಾದ ಒಂದು ಇಂಪಾರ್ಟೆಂಟ್ ಆದಂಥ ಅಂಶ.
ಇದು ಕೂಡ ತುಂಬ ಇಂಪಾರ್ಟೆಂಟ್. ಹೌದು sir.
Okay sir, thank you very much sir.
Thank you sir.